ತೊಂಬತ್ತರ ದಶಕದಲ್ಲಿ ಕ್ರಿಕೆಟ್ ಅಂದ್ರೆ ಥಟ್ ಅಂತ ನೆನಪಾಗ್ತಾ ಇದ್ದದ್ದೇ ಸಚಿನ್ ತೆಂಡೂಲ್ಕರ್. ಹದಿನಾರನೇ ವಯಸ್ಸಲ್ಲಿ ಅಂತಾರಾಷ್ಟ್ರೀಯ ಅಖಾಡಕ್ಕೆ ಧುಮುಕಿದಂತ ಸಚಿನ್ ಹಿಂತಿರುಗಿ ನೋಡಿದ್ದೇ ಇಲ್ಲ. ಅದೇ ಟೈಮಲ್ಲಿ ಸೂಪರ್ ಸ್ಟಾರ್ ಆಟಗಾರನಾಗಿ ಮೆರೆದ ಮತ್ತೊಬ್ಬ ಪ್ಲೇಯರ್ ಅಂದ್ರೆ ಅದು ಬ್ರಿಯಾನ್ ಲಾರಾ. ಈಗ ಇದೇ ಲೆಜೆಂಡರಿ ಕ್ರಿಕೆಟರ್ಸ್ ಮತ್ತೊಮ್ಮೆ ಮುಖಾಮುಖಿ ಆಗ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಮಾಸ್ಟರ್ಸ್ ಲೀಗ್ನ ಫೈನಲ್ ಪಂದ್ಯದಲ್ಲಿ ಮದಗಜಗಳ ಕಾದಾಟ ಹೇಗಿರುತ್ತೆ, ತೊಂಬತ್ತರ ದಶಕದಲ್ಲಿ ಇವರಿಬ್ಬರ ಅಬ್ಬರ ಹೇಗಿತ್ತು ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಕ್ರಿಕೆಟ್ಗೆ ವಿದಾಯ ಹೇಳಿ ಮೈದಾನದಿಂದ ಹಿಂದೆ ಸರಿದಿದ್ದಂತ ಸೂಪರ್ ಸ್ಟಾರ್ ಪ್ಲೇಯರ್ಗಳೆಲ್ಲ ಈಗ ಮಾಸ್ಟರ್ಸ್ ಲೀಗ್ ಮೂಲಕ ಒಟ್ಟುಗೂಡಿದ್ದಾರೆ. ಬ್ಯಾಟ್ ಬಾಲ್ ಹಿಡಿದು ಗ್ರೌಂಡ್ಗೆ ಇಳಿದು ಏಜ್ ಅನ್ನೋದು ಜಸ್ಟ್ ನಂಬರ್ ಅಷ್ಟೇ, ನಮ್ಮಲ್ಲಿನ್ನೂ ಆಡೋ ಗತ್ತಿದೆ, ತಾಕತ್ತಿದೆ ಅನ್ನೋದನ್ನ ಪ್ರೂವ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಅವರ ಬ್ಯಾಟಿಂಗ್ ಮಿಸ್ ಮಾಡಿಕೊಂಡವರಿಗೆ ದೇವರ ಆಟವನ್ನ ಮತ್ತೊಮ್ಮೆ ನೋಡುವಂತ ಸುವರ್ಣಾವಕಾಶ ಸಿಕ್ಕಿದೆ. ಇಂಟರ್ನ್ಯಾಷನಲ್ ಮಾಸ್ಟರ್ಸ್ ಲೀಗ್ನ ಚೊಚ್ಚಲ ಆವೃತ್ತಿಯಲ್ಲಿ ಸಚಿನ್ ನೇತೃತ್ವದ ಭಾರತ ಹಾಗೆ ಬ್ರಿಯಾನ್ ಲಾರಾ ನಾಯಕತ್ವದ ವೆಸ್ಟ್ ಇಂಡೀಸ್ ತಂಡಗಳು ಫೈನಲ್ನಲ್ಲಿ ಮುಖಾಮುಖಿ ಆಗ್ತಾ ಇವೆ. ಮಾಸ್ಟರ್ಸ್ ಲೀಗ್ ಫೈನಲ್ನಲ್ಲಿ ಮದಗಜಗಳ ಕಾದಾಟ. ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾ ತಂಡವನ್ನ ಬಗ್ಗು ಬಡಿಯುವ ಮೂಲಕ ಭಾರತ ಫಿನಾಲೆಗೆ ಲಗ್ಗೆ ಇಟ್ಟಿತ್ತು. ಗುರುವಾರ ನಡೆದಂತ ಐಎಂಎಲ್ನ ಮೊದಲ ಸೆಮಿಫೈನಲ್ನಲ್ಲಿ ಇಂಡಿಯಾ ಮಾಸ್ಟರ್ಸ್ ತಂಡ ಆಸ್ಟ್ರೇಲಿಯಾ ಮಾಸ್ಟರ್ಸ್ ಅನ್ನ ತೊಂಬತ್ತ ನಾಲ್ಕು ರನ್ಗಳಿಂದ ಸೋಲಿಸಿತ್ತು. ಇಂಡಿಯಾ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ಗಳಿಗೆ ಇನ್ನೂರ ಇಪ್ಪತ್ತು ರನ್ಗಳನ್ನ ಕಲೆ ಹಾಕಿತ್ತು. ಇದಕ್ಕೆ ಉತ್ತರವಾಗಿ ಆಸ್ಟ್ರೇಲಿಯಾ ತಂಡ ಹದಿನೆಂಟು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ಇಪ್ಪತ್ತಾರು ರನ್ಗಳಿಗೆ ಆಲ್ಔಟ್ ಆಗಿತ್ತು. ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದಂತ ವೆಸ್ಟ್ ಇಂಡೀಸ್ ಮಾಸ್ಟರ್ಸ್ ಲಾರಾ ಅವರ ನಲವತ್ತೊಂದು ರನ್ಗಳ ಇನ್ನಿಂಗ್ಸ್ ಮತ್ತು ದಿನೇಶ್ ರಾಮ್ದಿನ್ ಅವರ ಅಜೇಯ ಐವತ್ತು ರನ್ಗಳ ನೆರವಿನಿಂದ ವೆಸ್ಟ್ ಇಂಡೀಸ್ ತಂಡ ಐದು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತೊಂಬತ್ತು ರನ್ ಗಳಿಸಿತ್ತು. ಈ ಗುರಿ ಬೆನ್ನಟ್ಟಿದಂತ ಶ್ರೀಲಂಕಾ ಮಾಸ್ಟರ್ಸ್ ತಂಡ ಒಂಬತ್ತು ವಿಕೆಟ್ಗಳನ್ನ ಕಳ್ಕೊಂಡು ನೂರ ಎಪ್ಪತ್ಮೂರು ರನ್ಗಳನ್ನ ಗಳಿಸಿತ್ತು. ದಿನೇಶ್ ರಾಮ್ದಿನ್ ಅವರ ಅರ್ಧ ಶತಕ, ಬ್ರಿಯಾನ್ ಲಾರಾ ಅವರ ಅದ್ಭುತ ಇನ್ನಿಂಗ್ಸ್ ಮತ್ತು ಟೆನೋ ಬೆಸ್ಟ್ ಅವರ ನಾಲ್ಕು ವಿಕೆಟ್ ನೆರವಿನಿಂದ ಶ್ರೀಲಂಕಾ ತಂಡವನ್ನ ಸೋಲಿಸುವ ಮೂಲಕ ವೆಸ್ಟ್ ಇಂಡೀಸ್ ತಂಡ ಯಶಸ್ವಿಯಾಯಿತು. ತೊಂಬತ್ತರ ದಶಕದಲ್ಲಿ ರೋಲ್ ಮಾಡೆಲ್ಗಳಾಗಿದ್ದ Sachin and Lara. International masters ಲೀಗ್ನಲ್ಲಿ ಭಾರತವನ್ನ ಸಚಿನ್ ತೆಂಡೂಲ್ಕರ್ ಲೀಡ್ ಮಾಡ್ತಾ ಇದ್ರೆ ವೆಸ್ಟ್ ಇಂಡೀಸ್ನ ಬ್ರಿಯಾನ್ ಲಾರಾ ಮುನ್ನಡೆಸ್ತಾ ಇದ್ದಾರೆ. ಮಾರ್ಚ್ ಹದಿನಾರರ ಭಾನುವಾರ ಶಹೀದ್ ವೀರ್ ನಾರಾಯಣ್ ಸಿಂಗ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಹೈ ವೋಲ್ಟೇಜ್ ಫೈಟ್ ನಡೆಯಲಿದೆ. ಮಾಸ್ಟರ್ಸ್ ಲೀಗ್ನಲ್ಲಿ ಐದು ಪಂದ್ಯಗಳಲ್ಲಿ ಕಣಕ್ಕಿಳಿದಿರುವಂತಹ ಸಚಿನ್ ತೆಂಡೂಲ್ಕರ್ ನೂರ ಐವತ್ತಾರು ರನ್ಗಳನ್ನ ಕಲೆ ಹಾಕಿದ್ದಾರೆ. ಇನ್ನು ಬ್ರಿಯಾನ್ ಲಾರಾ ನಾಲ್ಕು ಪಂದ್ಯಗಳಿಂದ ನೂರ ಏಳು ರನ್ಗಳನ್ನ ಗಳಿಸಿದ್ದಾರೆ. ಒಂದ್ ಕಾಲದಲ್ಲಿ ಕ್ಯಾಪ್ಟನ್ಸ್ ಆಗಿ ಅಷ್ಟೇನು ಶೈನ್ ಆಗದೇ ಇದ್ರು ಕೂಡ ಆಟಗಾರರಾಗಿ ಇಡೀ ಕ್ರಿಕೆಟ್ ಜಗತ್ತನ್ನೇ ಆಳಿದ ಈ ಇಬ್ಬರು ಆಟಗಾರರು ಇದೀಗ ಮತ್ತೊಮ್ಮೆ ಎದುರು ಬದುರಾಗ್ತಾ ಇದ್ದಾರೆ.
ಇಪ್ಪತ್ನಾಲ್ಕು ವರ್ಷಗಳ ಕಾಲ ಕ್ರಿಕೆಟ್ನಲ್ಲಿ ಮೆರೆದಿದ್ದ ಸಚಿನ್. ಸಚಿನ್ ತೆಂಡೂಲ್ಕರ್ ಅವರನ್ನಂತೂ ಕ್ರಿಕೆಟ್ ಲೋಕ ಯಾವತ್ತಿಗೂ ಕೂಡ ಮರೆಯೋಕ್ ಸಾಧ್ಯನೇ ಇಲ್ಲ. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ಒಟ್ಟು ಇಪ್ಪತ್ತ ನಾಲ್ಕು ವರ್ಷಗಳ ಕಾಲ ಭಾರತ ತಂಡವನ್ನ ಪ್ರತಿನಿಧಿಸಿದ್ರು. ಈ ಟೈಮಲ್ಲಿ ಭಾರತ ಪರ ಸಚಿನ್ ಆರ್ನೂರ ಅರವತ್ನಾಲ್ಕು ಅಂತಾರಾಷ್ಟ್ರೀಯ ಪಂದ್ಯಗಳನ್ನಾಡಿದ್ದಾರೆ. ಹಲವು ದಾಖಲೆಗಳನ್ನ ಸೃಷ್ಟಿಸಿದ್ದಾರೆ. ಸಚಿನ್ ಮೂರು ಮಾದರಿ ಕ್ರಿಕೆಟ್ಗಳಿಂದ ನೂರು ಅಂತಾರಾಷ್ಟ್ರೀಯ ಶತಕಗಳೊಂದಿಗೆ ಮೂವತ್ತ ನಾಲ್ಕು ಸಾವಿರದ ಮುನ್ನೂರ ಐವತ್ತೇಳು ರನ್ ಗಳಿಸಿದ್ದಾರೆ. ಇದರೊಂದಿಗೆ ಅವರು ಟೆಸ್ಟ್ ಮತ್ತು ಏಕದಿನ ಕ್ರಿಕೆಟ್ ಮಾದರಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟರ್ ಎಂಬ ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ಇನ್ನು ಸಚಿನ್ ತೆಂಡೂಲ್ಕರ್ ತಮ್ಮ ವೃತ್ತಿ ಜೀವನದಲ್ಲಿ ಒಟ್ಟು ಇನ್ನೂರು ಟೆಸ್ಟ್ ಮತ್ತು ನಾಲ್ಕುನೂರ ಅರವತ್ಮೂರು ಏಕದಿನ ಪಂದ್ಯಗಳನ್ನಾಡಿದ್ದಾರೆ. ತಮ್ಮ ವೃತ್ತಿ ಜೀವನದಲ್ಲಿ ಕೇವಲ ಒಂದು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯವನ್ನಷ್ಟೇ ಆಡಿದ್ದಾರೆ. ಇಂಗ್ಲೆಂಡ್ ವಿರುದ್ಧ ನಾಲ್ಕುನೂರು ರನ್ ಗಳಿಸಿದ್ದ ಬ್ರಿಯಾನ್ ಲಾರಾ. ವೆಸ್ಟ್ ಇಂಡೀಸ್ನ ದಂತಕತೆ ಬ್ರಿಯಾನ್ ಲಾರಾ ಕೂಡ ಸಾರ್ವಕಾಲಿಕ ಶ್ರೇಷ್ಠ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ರು. ಜಗತ್ತು ಕಂಡಂತ ಪರಮಶ್ರೇಷ್ಠ ಕ್ರಿಕೆಟಿಗ ಅಂದ್ರೂ ಕೂಡ ತಪ್ಪಾಗಲ್ಲ. ಇವರ ಹೆಸರಲ್ಲಿ ಅನೇಕ ದಾಖಲೆಗಳು ಕೂಡ ಇವೆ. ಅದರಲ್ಲೂ ಎರಡು ದಾಖಲೆಗಳನ್ನಂತೂ ಇದುವರೆಗೂ ಯಾರಿಂದಲೂ ಕೂಡ ಬ್ರೇಕ್ ಮಾಡೋಕ್ಕೂ ಆಗಿಲ್ಲ. ಬ್ರೇಕ್ ಮಾಡೋದಿರ್ಲಿ, ಹತ್ತಿರಕ್ಕೆ ಹೋಗೋದು ಕೂಡ ಕಷ್ಟ ಇದೆ. ಅವೆರಡು ಯಾವಂದ್ರೆ, ಬ್ರಿಯಾನ್ ಲಾರಾ ದೇಶೀಯ ಕ್ರಿಕೆಟ್ನಿಂದಲೇ ಸಂಚಲನ ಸೃಷ್ಟಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇಂಗ್ಲಿಷ್ ಕೌಂಟಿಯಲ್ಲಿ ಐನೂರ ಒಂದು ರನ್ಗಳ ಅಜೇಯ ಇನ್ನಿಂಗ್ಸ್ ಅನ್ನ ಆಡಿದ್ರು. ಕಳೆದ ಮೂವತ್ತು ವರ್ಷಗಳಿಂದ ದೇಶೀಯ ಕ್ರಿಕೆಟ್ನಲ್ಲಿ ಈ ದಾಖಲೆಯನ್ನು ಮುರಿಯೋಕೆ ಯಾರಿಂದಲೂ ಕೂಡ ಸಾಧ್ಯನೇ ಆಗಿಲ್ಲ. ಹಾಗೆ ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ಹಲವು ತ್ರಿಶತಕಗಳು ದಾಖಲಾಗಿವೆ. ಆದ್ರೆ ಇದುವರೆಗೆ ಲಾರಾ ಅವರ ದಾಖಲೆಯನ್ನು ಮುರಿಯೋಕೆ ಯಾರಿಂದಲೂ ಕೂಡ ಸಾಧ್ಯವಾಗಿಲ್ಲ. ಇಂದಿಗೂ ಅವರ ಹೆಸರಿನಲ್ಲಿ ನಾಲ್ಕುನೂರು ರನ್ಗಳ ದಾಖಲೆ ಇದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಕ್ರಿಕೆಟ್ನಲ್ಲಿ ನಾಲ್ಕುನೂರು ರನ್ಗಳನ್ನ ಗಳಿಸಿ ನಾಟೌಟ್ ಆಗಿ ಉಳಿದಿದ್ರು. ಒಟ್ಟಾರೆಯಾಗಿ ಟೆಸ್ಟ್ನಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ಐವತ್ಮೂರು ರನ್ ಹಾಗೆ ಏಕದಿನದಲ್ಲಿ ಹತ್ತು ಸಾವಿರದ ನಾಲ್ಕುನೂರ ಐದು ರನ್ಗಳನ್ನ ಕಲೆ ಹಾಕಿದ್ದಾರೆ. ಹೀಗೆ ತಮ್ಮ ಕ್ರಿಕೆಟ್ ಕರಿಯರ್ನಲ್ಲಿ ಸಚಿನ್ ಮತ್ತು ಲಾರಾ ಅಸಾಧ್ಯವಾದದನ್ನ ಸಾಧಿಸಿ ತೋರಿಸಿದ್ದಾರೆ. ಇವರಿಬ್ಬರ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡೋದು ಇಂದಿನ ಯುವ ಪೀಳಿಗೆಯ ಆಟಗಾರರಿಗೂ ಕೂಡ ಸವಾಲೇ ಸರಿ. ಇದೀಗ ಮಾಸ್ಟರ್ಸ್ ಲೀಗ್ ಮೂಲಕ ಮತ್ತೊಮ್ಮೆ ಮುಖಾಮುಖಿ ಆಗ್ತಾ ಇದ್ದು, ಭಾನುವಾರ ಲೆಜೆಂಡರಿ ಪ್ಲೇಯರ್ಗಳ ಅಂತಿಮ ಯುದ್ಧವನ್ನ ನೀವು ಕೂಡ ಮಿಸ್ ಮಾಡಿಕೊಳ್ಬೇಡಿ. ನಮಸ್ಕಾರ.